ಸೆಪ್ಟೆಂಬರ್ ಹದಿನಾಲ್ಕರಂದು ದಕ್ಷಿಣ ಕನ್ನಡ ಜಿಲ್ಲೆ ತೆಂಗು ರೈತ ಉತ್ಪಾದಕರ ಸಂಸ್ಥೆಯ ಒಂಬತ್ತನೇ ಶಾಖೆ ನೆಲ್ಯಾಡಿಯ ರಬ್ಬರ್ ಸೊಸೈಟಿ ಬಳಿ ಸೈಂಟ್ ಮೇರೀಸ್ ಕಾಂಪ್ಲೆಕ್ಸ್ನಲ್ಲಿ ನೆರವೇರಿತು. ಉದನೆ ಸಂತ ಆಂತೋನಿಸ್ ವಿದ್ಯಾಸಂಸ್ಥೆಯ ಸಂಚಾಲಕರಾದ ರೆವರೆಂಡ್ ಫಾದರ್ ಹನಿ ಜೇಕಬ್ ರವರು ಶಾಖೆಯ ಕಚೇರಿಯನ್ನು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಸಭಾ ಕಾರ್ಯಕ್ರಮವನ್ನು ಬೆಳಲು ಆರಿಕೋಡಿ ಕ್ಷೇತ್ರದ ಧರ್ಮದರ್ಶಿ ಹರೀಶ್ ರವರು ದೀಪ ಪ್ರಜ್ವಲನೆ ಮಾಡುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಬಾಲಕೃಷ್ಣ ಬಾಣಜಾಳು, ಕೌಕ್ರಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲೋಕೇಶ್ ಬಾನಜಾಳು, ನೆಲ್ಯಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಲಾಂ ಬಿಲಾಲ್, ಸಂಘದ ಅಧ್ಯಕ್ಷರಾದ ಕುಸುಮಾಧರ್ ಎಸ್ ಕೆ, ಸಂಘದ ಉಪಾಧ್ಯಕ್ಷರಾದ ಶಶಿಧರ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚೇತನ್ ಏರವರು ಉಪಸ್ಥಿತರಿದ್ದರು. ನವ್ಯ ಸ್ವಾಗತಿಸಿದರು. ಚೇತನ್ ಎ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅರ್ಪಣ ವಂದಿಸಿದರು. ಡಾಕ್ಟರ್ ರಾಜೇಶ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಆತ್ಮೀಯರೇ, ದಕ್ಷಿಣ ಕನ್ನಡ ಜಿಲ್ಲೆ ತೆಂಗು ರೈತ ಉತ್ಪಾದಕ ಸಂಸ್ಥೆ ಪುತ್ತೂರು ಇದರ ನೆಲ್ಯಾಡಿ ಶಾಖೆಯ ಅಧಿಕೃತ ಉದ್ಘಾಟನೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ದೀಪ ಪ್ರಜ್ವಲನೆ ಹಾಗೂ ಸಭಾಕಾರ್ಯ ನಡೆಯಲಿಕ್ಕಿದೆ. ಈಗ ಆರಂಭದಲ್ಲಿ ಬಂದಿರುವಂತಹ ಎಲ್ಲ ಅತಿಥಿಗಳಿಗೆ ಆತ್ಮೀಯ ಸ್ವಾಗತವನ್ನು ಬಯಸುತ್ತಾ, ಸಂತ ಅಂತೋನಿಸ್ ವಿದ್ಯಾಸಂಸ್ಥೆಗಳು ಉದನೆ ಇದರ ಸಂಚಾಲಕರಾಗಿರುವಂತಹ ರೆವರೆಂಡ್ ಫಾದರ್ ಹನಿ ಜೇಕಬ್ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ಕೊಡಬೇಕು ಕೇಳಿದ್ದಾರೆ.
ಸಿದ್ಧಿವಿನಾಯಕ ಸ್ವಾಮಿಯೇ ಬಾ, ಭಜಿಪೆನು ನಿನ್ನನು ಭಕ್ತ ಮಂದಾರನೇ.
ಮನಸ್ಸು ದುರ್ಬಲವಾಗಿದ್ದರೆ ಎಲ್ಲವೂ ಸಮಸ್ಯೆಯಂತೆ ಕಾಣುತ್ತದೆ. ಅದೇ ಮನಸ್ಸು ಸದೃಢವಾಗಿದ್ದರೆ ಪ್ರತಿಯೊಂದು ಪರಿಸ್ಥಿತಿಯು ಅದ್ಭುತ ಅವಕಾಶದಂತೆ ಭಾಸವಾಗುತ್ತದೆ. ಹತ್ತುವ ಮೆಟ್ಟಿಲು ಚಿಕ್ಕದಾದರೇನು, ಆದರೆ ಏರುವ ವೇದಿಕೆ ದೊಡ್ಡದಲ್ಲವೇ ಎಂಬ ಉಕ್ತಿಯೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲಾ ತೆಂಗು ರೈತ ಉತ್ಪಾದಕರ ಸಂಸ್ಥೆಯು ಎಂಟು ಕಚೇರಿಗಳನ್ನು ಹೊಂದಿದ್ದು ಇದೀಗ ಒಂಬತ್ತನೇ ಶಾಖೆಯತ್ತ ವಿಸ್ತರಿಸುತ್ತಿರುವ ಉದ್ಘಾಟನೆಯ ಈ ಶುಭ ಸಂದರ್ಭದಲ್ಲಿ ನಾವಿದ್ದೇವೆ. ಜೊತೆಗೆ ತೆಂಗು ಕೊಯ್ಲುಗಾರರಿಗೆ ಉಚಿತ ವಿಮಾ ಯೋಜನೆ ನೋಂದಾವಣೆ ಕಾರ್ಯಕ್ರಮವು ನಡೆಯಲಿದೆ. ನಮ್ಮ ತೆಂಗು ರೈತ ಸಂಸ್ಥೆಯಲ್ಲಿ ಕಾರ್ಯಚಟುವಟಿಕೆಗಳ ರೂವಾರಿ, ನಿರಂತರ ಪ್ರೋತ್ಸಾಹ ಸಹಕಾರ ನೀಡುತ್ತಾ ಮಾರ್ಗದರ್ಶಕರು, ಸಂಸ್ಥೆಯ ಅಧ್ಯಕ್ಷರು ಆದ ಶ್ರೀಯುತ ಕುಸುಮಾಧರ್ ಎಸ್ ಕೆ ತಮಗೆ ಕಾರ್ಯಕ್ರಮಕ್ಕೆ ಮೊದಲ ಸ್ವಾಗತ ಸರ್. ನಮ್ಮ ಈ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲನೆಯೊಂದಿಗೆ ಸಂಸ್ಥೆಯ ಯೋಜನೆ ಯೋಚನೆ ಕಾರ್ಯ ಸಿದ್ಧಿಗೆ ಶುಭ ಹಾರೈಕೆ ನೀಡಲಿರುವಂತಹ ಶ್ರೀಯುತ ಹರೀಶ್, ಧರ್ಮದರ್ಶಿಗಳು, ಆರಿಕೋಡಿ ಕ್ಷೇತ್ರ, ಬೆಳಾಲು ಸರ್, ತಮಗೆ ಕಾರ್ಯಕ್ರಮಕ್ಕೆ ಗೌರವಪೂರ್ವಕ ಸ್ವಾಗತ.
ಕಲ್ಪವೃಕ್ಷ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಡಿವೈನ್ ಟ್ರೀ ಅಂತ ಕರೀತಾರೆ, ದೇವಲೋಕದ ಮರ. ತೆಂಗಿನ ಮರ ಏನಿದೆ ಅದರಲ್ಲಿ ನಾವು ಬಿಸಾಕುವಂಥ ವಸ್ತು ಯಾವುದೂ ಇಲ್ಲ. ಮನುಷ್ಯನು ಸಂಪೂರ್ಣವಾಗಿ ಉಪಯೋಗಿಸುವಂತಹ ಎಲ್ಲ ವಸ್ತುಗಳು ಕೂಡ ಒಂದು ತೆಂಗಿನ ಮರದಲ್ಲಿದೆ. ಪ್ರಸ್ತುತವಾಗಿ ಏನಾಗ್ತದೆ ಅಂತಂದರೆ, ತೆಂಗು ಬೆಳವಣಿಗೆಗೆ ಆಸಕ್ತಿ ಅಥವಾ ತೆಂಗು ಬೆಳೆಯಿಂದ ಬರುವಂತಹ ಆದಾಯ ಕಡಿಮೆಗೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತೊಂದರಂದು ದಕ್ಷಿಣ ಕನ್ನಡ ಜಿಲ್ಲೆ ತೆಂಗು ರೈತ ಉತ್ಪಾದಕರ ಸಂಸ್ಥೆ ಆರಂಭ ಆಗುತ್ತೆ. ಈಗಷ್ಟೇ ಎರಡು ವರ್ಷ ಕಳೆದು ಮೂರು ವರ್ಷಕ್ಕೆ ಮೂರನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ಪ್ರಸ್ತುತ ನಮ್ಮ ಸಂಸ್ಥೆಯಲ್ಲಿರುವಂತಹ ಸದಸ್ಯರ ಒಂದು ಸಂಖ್ಯೆ ಅಚ್ಚರಿಗೊಳಿಸುವಂಥದ್ದೇ. ಹದಿನಾಲ್ಕು ಸಾವಿರದ ನಾಲ್ನೂರು ಜನ ನಮ್ಮ ಸಂಸ್ಥೆಯಲ್ಲಿ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಸಾಧಾರಣ ಮುನ್ನೂರ ಮೂವತ್ತೆರಡು ಗ್ರಾಮಗಳಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ತೆಂಗು ಬೆಳೆಗಾರರು ಎಷ್ಟಿದ್ದಾರೆ, ಎಷ್ಟು ತೆಂಗಿನ ಗಿಡಗಳಿದ್ದಾವೆ, ಎಷ್ಟು ಆದಾಯವನ್ನು ಗಳಿಸ್ತಾ ಇದ್ದಾರೆ ಅನ್ನುವಂಥ ಪೂರ್ತಿ ದಾಖಲೆಯನ್ನು ಕಲೆ ಹಾಕೊಂಡಿದ್ದಾರೆ. ಹನ್ನೆರಡು ಲಕ್ಷಕ್ಕಿಂತಲೂ ಹೆಚ್ಚು ತೆಂಗಿನ ಮರಗಳು ನಮ್ಮ ಸಂಸ್ಥೆಯಲ್ಲಿ ಪ್ರಸ್ತುತ ನೋಂದಾವಣೆಗೊಂಡಿದೆ. ಇಷ್ಟು ಮರಗಳು ಅಥವಾ ಇಷ್ಟು ತೆಂಗಿನ ತೆಂಗು ಬೆಳೆಗಾರರಿದ್ದಾರೆ ಅಂತಂದ್ರೆ ಅವರಿಗೆ ಹೆಚ್ಚಿನ ಆದಾಯವನ್ನು ಹೇಗೆ ಗಳಿಸಿಕೊಡ್ಬೋದು ಅನ್ನೋ ಒಂದು ಸ್ಪಷ್ಟ ನಿರ್ದಿಷ್ಟ ಒಂದು ಯೋಜನೆಗಳನ್ನು ಅಳವಡಿಸುವಂಥದ್ದು ಮುಖ್ಯ. ಸಂಸ್ಥೆಯು ಐದು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಕಲ್ಪ ವೃಕ್ಷ ಯೋಜನೆ, ಕಲ್ಪ ರಸ ಯೋಜನೆ, ಕಲ್ಪ ಸಮೃದ್ಧಿ ಯೋಜನೆ, ಕಲ್ಪ ಸಂಪರ್ಕ ಯೋಜನೆ ಮತ್ತು ಕಲ್ಪ ಸೇವಾ ಯೋಜನೆ. ಈ ಐದು ಯೋಜನೆಗಳು ರೈತರಿಗೆ ಯಾವ ರೀತಿಯೆಲ್ಲ ಮಾಹಿತಿ ಅಥವಾ ಆದಾಯವನ್ನು ಗಳಿಸಿಕೊಡುವ ಅನ್ನುವಂತಹ ಎಲ್ಲ ಯೋಜನೆಗಳನ್ನು ಒಳಗೊಂಡಿರುವಂಥದ್ದು. ಕಲ್ಪ ವೃಕ್ಷ ಯೋಜನೆ ಏನಂತಂದ್ರೆ, ಒಂದು ತೆಂಗಿನಕಾಯಿ ಏನಿದೆ ಅದರ ಸಂಪೂರ್ಣ ಬಳಕೆಯನ್ನು ಯಾವ ರೀತಿ ಅಥವಾ ಅದರ ಸಿಪ್ಪೆ ಏನಿದೆ ಅದರಿಂದ ಅನೇಕ ಉತ್ಪನ್ನಗಳನ್ನು, ಗೆರಟೆ ಏನಿದೆ ಅದರಿಂದ ಉತ್ಪನ್ನಗಳನ್ನು, ತೆಂಗಿನ ನೀರು ಏನಿದೆ ಅದನ್ನು ಕೂಡ ಒಂದು ರೀತಿಯ ಮೌಲ್ಯವರ್ಧನೆ ಮಾಡುವುದರಿಂದಾಗಿ ರೈತರಿಗೆ ಹೆಚ್ಚಿನ ಆದಾಯವನ್ನು ಗಳಿಸಿಕೊಡುವಂತಹ ಯೋಜನೆ ಕಲ್ಪವೃಕ್ಷ ಯೋಜನೆ. ಈಗಾಗಲೇ ನಮ್ಮ ಸಂಸ್ಥೆ ತೆಂಗಿನಕಾಯಿ ಖರೀದಿಯನ್ನು ಕೂಡ ಆರಂಭ ಮಾಡಿದೆ. ಇಡೀ ತೆಂಗಿನಕಾಯಿಯನ್ನ ರೈತರಿಂದ ಅವರ ಮನೆಯ ಹತ್ತಿರದಿಂದನೇ ತಗೊಳ್ಳುವಂತಹ ವ್ಯವಸ್ಥೆಯನ್ನು ಕೂಡ ಆರಂಭ ಮಾಡಿದೆ. ಕಲ್ಪವೃಕ್ಷ ಯೋಜನೆಯಲ್ಲಿ ಗೆರಟೆ ಅಂತ ಏನು ಹೇಳಿದ್ದೇವೆ ಅದಕ್ಕೆ ಅನುಗುಣವಾಗಿ ಅದರಿಂದ ಮಾಡುವಂತಹ ಉತ್ಪನ್ನಗಳಿಗೆ ನೂರ ಇಪ್ಪತ್ತು ಮಹಿಳೆಯರಿಗೆ ತರಬೇತಿಯನ್ನು ಕೊಟ್ಟು ಅದರಿಂದ ಮಾಡುವಂತಹ ಮೊಮೆಂಟಗಳನ್ನು ನಾವು ತಯಾರು ಮಾಡಿದ್ದೇವೆ. ನಮ್ಮ ಸಂಸ್ಥೆಗಳನ್ನಾಗಿರ್ಬೋದು, ಎಲ್ಲ ಸಂಸ್ಥೆಯಿಂದ ಉತ್ತೇಜನ ಕೊಡುವಂತಹ ಮೊಮೆಂಟಗಳನ್ನು ಮಾಡ್ತಾ ಇದ್ದೇವೆ. ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೂ ಕೊಡುವಂಥ ಮೌಲ್ಯವರ್ಧನೆಯನ್ನು ಮಾಡ್ತಾ ಇದ್ದೇವೆ. ಎರಡನೇದು ಕಲ್ಪರಸ ಯೋಜನೆ. ಕಲ್ಪರಸ ಯೋಜನೆ ಅಂತಂದ್ರೆ ತೆಂಗಿನಕಾಯಿ ಏನಿದೆ ಅದರಲ್ಲಿ ಬರುವ ಉತ್ಪನ್ನದ ದ್ವಿಗುಣಗೊಳಿಸುವಂಥದ್ದು. ಕಲ್ಪರಸ ಅಂತಂದ್ರೆ ಅದರ ಹೊಂಬಾಳೆಯಿಂದ ಬರುವಂತಹ ಆರೋಗ್ಯಕರವಾದಂತಹ ಪಾನೀಯ. ಅದರಲ್ಲಿ ಒಂದು ರೈತನಿಗೆ ಎಂಟು ತೆಂಗಿನ ಮರಗಳಿತ್ತು ಅಂತಂದ್ರೆ ಒಂದೂವರೆಯಿಂದ ಎರಡು ಲಕ್ಷ ಆದಾಯ, ವಾರ್ಷಿಕ ಆದಾಯವನ್ನು ಗಳಿಸಿಕೊಳ್ಳಬಹುದು. ಸೊ ಅದಕ್ಕೆ ಬೇಕಾಗಿರುವಂತಹ ಪ್ರಾಸೆಸಿಂಗ್ ಯೂನಿಟ್ ಏನಿದೆ ಅದನ್ನು ನಮ್ಮ ಸಂಸ್ಥೆ ಆಲ್ರೆಡಿ ದೊಡ್ಡ ತೋಟದಲ್ಲಿ ನಡೆಸ್ತಾ ಇದೆ. ಅದರ ಲೈಸೆನ್ಸಿಂಗ್ ಏನಿದೆ ಅದುಗಳು ಆ ಕೆಲಸ ಕಾರ್ಯ ನಡೀತಾ ಇದೆ. ಮೂರನೇದು ಕಲ್ಪ ಸಮೃದ್ಧಿ ಯೋಜನೆ. ಕಲ್ಪ ಸಮೃದ್ಧಿ ಯೋಜನೆ ಅಂತಂದರೆ ನಮ್ಮ ಸಂಸ್ಥೆಯಲ್ಲಿ ಯಾರು ಷೇರು ಹೋಲ್ಡ್ ಹೂಡಿಕೆದಾರರು ಯಾರಿದ್ದಾರೆ, ಹೂಡಿಕೆದಾರರು ನಮ್ಮ ಸಂಸ್ಥೆಯಲ್ಲಿ ಇಡುವಂತಹ ಠೇವಣಿಗಳಿಗೆ ಹನ್ನೆರಡು ಶೇಕಡದಷ್ಟು ಬಡ್ಡಿಯನ್ನು ಅವರಿಗೆ ಕೊಡುವಂತಹ ವ್ಯವಸ್ಥೆ. ನಮ್ಮ ಸಂಸ್ಥೆಗೆ ಬರುವಂತಹ ಹೆಚ್ಚಿನ ಆದಾಯದಲ್ಲಿ ಹನ್ನೆರಡು ಶೇಕಡವನ್ನ ರೈತರಿಗೆ ಕೊಡುವಂತಹ ಯೋಜನೆ ನಮ್ಮ ಸಂಸ್ಥೆದಾಗಿರುತ್ತೆ. ಇನ್ನೊಂದು ಯೋಜನೆ ಅಂತಂದರೆ ಕಲ್ಪ ಸಂಪರ್ಕ ಯೋಜನೆ. ಯಾಕಂತಂದರೆ ಇಷ್ಟು ಹದಿನಾಲ್ಕು ಸಾವಿರ ಜನ ರೈತರಿದ್ದಾರೆ ಅಂತಂದರೆ ಸಂಸ್ಥೆಯಲ್ಲಿ ಏನು ನಡೀತಾ ಇದೆ ಅಥವಾ ಸಂಸ್ಥೆಯಿಂದ ಇರುವಂತಹ ಮಾಹಿತಿಗಳನ್ನು ಕೊಡಲಿಕ್ಕೆ ತುಳು ಭಾಷೆಯಲ್ಲಿ ಟೋಲ್ ಫ್ರೀ ನಂಬರ್, ಶುಲ್ಕರಹಿತ ಕರೆ ಕೂಡ ಇದೆ. ಸೊ ತಾವು ಎಲ್ಲ ರೈತರು ಕೂಡ ಶುಲ್ಕರಹಿತ ಕರೆಯನ್ನು ಮಾಡೋದ್ರಿಂದಾಗಿ ಯಾವುದೇ ಸಂಸ್ಥೆ ತಮಗೆ ಯಾವುದೇ ಮಾಹಿತಿಗಳು ಬೇಕಾದರೆ ಸಂಸ್ಥೆಯಿಂದ ಪಡ್ಕೊಳ್ಬಹುದು. ಇನ್ನೊಂದು ಯೋಜನೆ ಏನು ಅಂತಂದರೆ ಕಲ್ಪ ಸೇವಾ ಯೋಜನೆ. ಕಲ್ಪ ಸೇವಾ ಯೋಜನೆಯಲ್ಲಿ ತೆಂಗಿನಕಾಯಿ ಕೊಯ್ಲುಗಾರರದ್ದು ಯಾವ ಏನು ಸಮಸ್ಯೆ ಏನಿದೆ ಅದನ್ನು ನಿವಾರಣೆಗೋಸ್ಕರನೇ ಪ್ರತಿ ಗ್ರಾಮದಲ್ಲಿ ಯಾರ್ಯಾರು ತೆಂಗು ಕೊಯ್ಲುಗಾರರು ಕಡಿಮೆ ಇದ್ದಾರೆ, ತೆಂಗು ಕೊಯ್ಲು ಮಾಡಲಿಕ್ಕೆ ಯಾರು ಸಿಗ್ತಾ ಇಲ್ವೋ ಅಂತ ಸಮಯದಲ್ಲಿ ಸಂಸ್ಥೆಗೆ ಕರೆ ಮಾಡಿದಲ್ಲಿ ಆ ಏರಿಯಾದಲ್ಲಿ ಆ ಗ್ರಾಮಗಳಲ್ಲಿ ಯಾರಿದ್ದಾರೆ ಅವರನ್ನು ಕಳಿಸಿಕೊಡುವಂಥ ವ್ಯವಸ್ಥೆ ಕೂಡ ನಮ್ಮ ಸಂಸ್ಥೆಯಲ್ಲಿ ಇದೆ. ಪ್ರಸ್ತುತ ಐನೂರ ಎಂಬತ್ತು ಜನ ನಮ್ಮ ಸಂಸ್ಥೆಯಲ್ಲಿ ನೋಂದಾವಣೆಗೊಂಡಿದ್ದಾರೆ. ಇವತ್ತು ಕೂಡ ನಮ್ಮ ಸಂಸ್ಥೆಯಲ್ಲಿ ಕೊಯ್ಲುಗಾರರಿಗೆ ಆಗುವಂತಹ ಆಕ್ಸಿಡೆಂಟಲ್ ಆಗಿರ್ಬೋದು ಅಥವಾ ಮರದಿಂದ ಬಿದ್ದು ಗಾಯಗಳು ಆಗಿರುವಂಥದ್ದಕ್ಕೆ ಇನ್ಶೂರೆನ್ಸ್ ಅನ್ನು ಕೂಡ ನಾವು ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ. ಇದಲ್ಲದೆ ಕಲ್ಪಸೇವೆಯಲ್ಲಿ ಸ್ವ ಉದ್ಯೋಗ ಮಾಡಲಿಕ್ಕೆ ಯಾರಾದರೂ ಮುಂದೆ ಬರ್ತಾ ಇದ್ದಾರೆ, ರೈತರು ಮುಂದೆ ಬರ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಉಚಿತವಾಗಿ ತೆಂಗಿನ ಮರ ಹತ್ತುವಂತಹ ತರಬೇತಿ ಮತ್ತೆ ಅವರಿಗೆ ಅದಕ್ಕೆ ಬೇಕಾಗಿರುವಂತಹ ಮಿಷನ್ ಕೂಡ ನಮ್ಮ ಸಂಸ್ಥೆಯಿಂದ ಒದಗಿಸಿಕೊಡುವಂತಹ ವ್ಯವಸ್ಥೆ ಇದೆ. ಇದೇ ರೀತಿ ಸಂಸ್ಥೆ ಅನೇಕ ಕೆಲಸ ಕಾರ್ಯಗಳನ್ನು ಆರಂಭ ಮಾಡುತ್ತಾ ಇದೆ. ದೊಡ್ಡ ಕನಸನ್ನು ಹೊತ್ತು ನಡೀತಿರುವ ಈ ಸಂಸ್ಥೆಗೆ ತಮ್ಮೆಲ್ಲ ಸಹಕಾರ ತುಂಬಾನೇ ಅಗತ್ಯ ಇದೆ. ಈ ಸಂಸ್ಥೆಯನ್ನು ಇನ್ನೂ ತುಂಬ ಎತ್ತರಕ್ಕೆ ಬೆಳಗಲಿ ಅಂತ ಹಾರೈಸ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ನಮ್ಮ ಈ ಭಾರತ ದೇಶಡೆ ಇಂಥ ದಿನಟು ಉತ್ತೇಜನ ಕೊರ್ನಂಚಿನ ವಿಚಾರ ಪಂಡ ಕೃಷಿ they ಪಂಡ ನಮ್ಮ ಈ ಮಾನವರೆಗಳ ಈ ಪ್ರಕೃತಿಗಳ ಸಂಬಂಧ. ಪರಿಸರ ಸರಿ ಇತ್ತಂಡ ಮಾನವ ಜೀವನ ಯಶಸ್ಸಿಗೂ ಕಾರಣ ಪುನಃ ಪನ್ಪಣಚಿನ ನಿರ್ಧಾರ. ನಮ್ಮ ಈ ರಾಜ್ಯ ಒಂದಲ್ಲ ಬೇತೆ ಬೇತೆ ಜಿಲ್ಲೆಗೂ ಹೋಲಿಕೆ ಮಂತ್ರಂಡ ಈ ದಕ್ಷಿಣ ಕನ್ನಡ ಜಿಲ್ಲೆಡೆ ಕೃಷಿಕರಿಗೆ ಅನೇಕ ಅನೇಕ ಸಹಕಾರಿ ಸಂಸ್ಥೆದ ಪ್ರೋತ್ಸಾಹ ಅಥವಾ ತರಬೇತಿ ಅಥವಾ ಇನ್ನಿತರ ಉತ್ತೇಜನ ಕಾರ್ಯವನ್ನು ನಡತೊಂದಿಲ್ಲ. ಅದಕ್ಕೆ ಬಡದು ಈ ದಕ್ಷಿಣ ಕನ್ನಡ ಜಿಲ್ಲೆಡೆ ಈ ರೈತರನ್ನ ಆತ್ಮಹತ್ಯೆ ಅಥವಾ ಇಂಚಿನ ಕಷ್ಟ ನಷ್ಟಗಳನ್ನು ತುಯರ ಪಂಡ ಬಹಳ ವಿರಳ. ಐಕದಯ ಪಂಡದ ಇಂಚಿನ ಸಹಕಾರಿ ಕ್ಷೇತ್ರದ ಪ್ರೋತ್ಸಾಹ ತರಬೇತಿ. ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಡೆ ವಿಶೇಷವಾದ ಎಪ್ಪತ್ತು ಶೇಕಡ ಜನಕ್ಕಳು ಕೃಷಿದ ಮಿತ್ರ ಉತ್ತೇಜನ ಕೊರೊಂದುಲ್ಲೆರ್. ಐಕದಯ ಪಂಡ ಸರಿಯಾಗಿ ನಂಚಿನ ಪ್ರೋತ್ಸಾಹ ಮಾರುಕಟ್ಟೆ ಈ ಜ ನಂಗೆ ಜಿಲ್ಲೆಡು ತಿಕ್ಕೊಂದುಂಡು ಪನ್ಪಂಚಿನ ವಿಚಾರ. ಈ ಸಂಸ್ಥೆ ಇಂಥ ದಿನಟು ಎಡ್ಡೆ ಬೇಲೆ ಮಂತದೆ ಕೃಷಿಕರಿಗೆ ಪ್ರೋತ್ಸಾಹ ಕೊರತು ಐನೊಟ್ಟಿಗೆ ವಿಮಾ ಯೋಜನೆಯನ್ನು ಕೊರ್ಪಂಚಿನ ಸಂದರ್ಭ ಈ ಸಂಸ್ಥೆದ ಮುಖಾಂತರ ನಡತಂಡು. ಈ ಸಂಸ್ಥೆ ನನಾತ್ ಬುಳೆದ್ ನಮ್ಮ ಕೃಷಿಕರಿಗೆ ಕಲ್ಪವೃಕ್ಷ ಕಾಮಧೇನಾತ್ ನನಾತ್ ಅನೇಕ ಅನೇಕ ಜಾಗಡೆ ಈ ಸಂಸ್ಥೆ ಬುಲೆದು ಅನೇಕ ಅನೇಕ ಸಾಕೆಲನ್ನು ಉದ್ಘಾಟನೆ ಮನ್ ಮಂತದ ಜನಕುಲೆಗೆ ಪ್ರೋತ್ಸಾಹ ಕೊರಡು ಪಣ್ಣದು ಯಾನ್ ವಿಶೇಷವಾದ ಆ ದೇವರನ್ನು ಪ್ರಾರ್ಥನೆ ಮಂತದು ಈ ಸಂಸ್ಥೆಗೆ ಏರ್ ಮಂತ ಪ್ರತ್ಯಕ್ಷ ಪರೋಕ್ಷವಾದ ಪ್ರೋತ್ಸಾಹ ಕೊಡ್ತಾರ ಅಗಲೆಗಳ ಸುಖ ನೆಮ್ಮದಿ ಕೊರ್ದು ಅಂಚನೆ ಕೃಷಿಕರುಗಳ ಈ ಸಂಸ್ಥೆಗೆ ನನಾತ್ ಪ್ರೋತ್ಸಾಹ ಕೊರ್ಪಣಂಚ ಸಂಸ್ಥೆ ಆಡು ಪಣ್ಣದು ಎನ್ನರಡು ಪಾತ್ರನು ಅಂತಬೆ.
ಕೃಷಿಕರಿಗೆ ಬೇಕಾಗಿ ಹಲವು ಸಂಘಗಳಿದೆ. ರಬ್ಬರ್ ಸಂಘ, ಬೆಳೆಗಾರರ ಸಂಘ ಆಗಿರ್ಬೋದು, ಅಥವಾ ಕ್ಯಾಂಪ್ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದು ಕೂಡ ಇದ್ದರೂ ಕೂಡ ತೆಂಗು ಬೆಳೆಗಾರರ ಆ ರೈತನಿಗೆ ಒಂದು ಬೆನ್ನೆಲುಬಾಗಿ ಈ ಒಂದು ಸಂಸ್ಥೆ ಎದ್ದು ಬಂದಿರೋದು ಬಹಳ ಒಂದು ಸಂತೋಷದ ವಿಷಯ. ಕಲ್ಪವೃಕ್ಷವನ್ನು ನಾವು ನೋಡುವಾಗ ಅದರಲ್ಲಿ ಯಾವುದೇ ಒಂದು ವಸ್ತುವನ್ನು ಬಿಸಾಡಲಿಕ್ಕೆ ಅಥವಾ ಉಪಯೋಗಕ್ಕೆ ಬರದಂತಹ ಯಾವುದೇ ವಸ್ತು ಅದರಲ್ಲಿ ಇಲ್ಲ. ಪ್ರತಿಯೊಂದು ಕೂಡ ಮಾನವನ ಅಗತ್ಯಕ್ಕೆ ಬರುವಂತಹ ಒಂದು ಮರ. ಈ ಒಂದು ನೆಲ್ಯಾಡಿಯಲ್ಲಿ ಇಂತಹ ಒಂದು ಸಂಸ್ಥೆ ಬೆಳೆದು ಬಂದು ರೈತರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಇದು ಬೆಳೆದು ಬಂದು ಅನೇಕರಿಗೆ ಒಂದು ಮಾರ್ಗದರ್ಶನ, ಅನೇಕರಿಗೆ ಒಂದು ಸಹಾಯದ ಹಸ್ತ ನೀಡುವಂತಹ ಒಂದು ಸಂಸ್ಥೆಯಾಗಿ ಬೆಳಗಿ ಬರಲಿ. ಕೊಯ್ಲುಗಾರರಿಗೆ ಉಚಿತವಾಗಿ ವಿಮಾ ಯೋಜನೆ ಮಾಡಿದ್ದು ಅದು ಬಹಳ ಒಂದು ಸಂತೋಷ. ಇಂತಹ ಒಂದು ಸಂಸ್ಥೆ ಬೆಳೆದು ಬರೋದು ನೆಲ್ಯಾಡಿಗೆ ದೊಡ್ಡ ಒಂದು ಹೆಮ್ಮೆ. ಈ ಸಂಸ್ಥೆ ಒಂದು ಆಲದ ಮರದಾಗಿ ದೊಡ್ಡದಾಗಿ ಬೆಳೆದು, ಆಲದ ಮರ ಯಾವ ರೀತಿಯಲ್ಲಿ ನೆರಳನ್ನು ನೀಡುತ್ತೆ ಅದೇ ರೀತಿ ಸಂಸ್ಥೆ ಬೆಳೆದು ಬರಬೇಕು. ಅನೇಕರಿಗೆ ನೆರಳು ನೀಡುವಂತಹ, ಅನೇಕರಿಗೆ ಬೆಳಕನ್ನು ನೀಡುವಂತಹ ಒಂದು ದೀಪವಾಗಿ ಇದು ಪ್ರಜ್ವಲಿಸಲಿ ಬರಬೇಕು.
ಈಗ ನಮ್ಮ ಊರಿಗೆ ಒಂಬತ್ತನೇ ಶಾಖೆಯಾಗಿ ನಮ್ಮ ಸಂಸ್ಥೆ ಬಂದಿದೆ. ಬಹಳ ಖುಷಿ ಆಗ್ತಾ ಇದೆ. ಯಾಕಂತೇಳಿದರೆ ಈಗಾಗಲೇ ಗುರುಗಳು ಹೇಳಿದರು, ಎರಡು ವರ್ಷ ಎದ್ದು ನಿಲ್ಲುವಂತಹ ಒಂದು ಸಮಯ, ನಾವೆಲ್ಲರೂ ಸೇರಿ ಕೈ ಎತ್ತಿ ನಡೆಸುವಂಥ ಪ್ರಯತ್ನ ಮಾಡಬೇಕು ಅಂತ. ನಡೆಸುವಂಥ ಪ್ರಯತ್ನ ನಾವೇನು ಮಾಡಬೇಕು? ತೆಂಗಿನ ಬೆಲೆ ತುಂಬ ಕುಸಿದಿದೆ. ನಾವು ಮಾಡಬೇಕಾದ್ದೇನು? ನಾವು ಈಗಾಗಲೇ ನಮ್ಮಲ್ಲಿ ತುಂಬ ತೋಟ ಇದೆ. ತೋಟ ಇದ್ದರೂ ಸಹ ನಾವು ತೆಂಗಿನ ಎಣ್ಣೆಯನ್ನು ಯಾರು ಉಪಯೋಗಿಸುವುದಿಲ್ಲ. ತೆಂಗಿನ ಎಣ್ಣೆಯನ್ನು ಕೆಲವರು ತೆಂಗಿನ ಎಣ್ಣೆ ತೆಗೀತಾರೆ, ತೆಂಗಿನ ಎಣ್ಣೆ ಅಂಗಡಿಗೆ ಮಾರ್ತಾರೆ. ಕೆಮಿಕಲ್ ಮಿಶ್ರಿತ ಎಣ್ಣೆಯನ್ನು ನಾವು ಕೊಂಡೋಗ್ತೇವೆ. ಆಹಾರ ಪದಾರ್ಥಕ್ಕೆ ಎಣ್ಣೆಯನ್ನು ಹಾಕ್ತೇವ, ಅದು ನೂರಕ್ಕೆ ನೂರು ಕೆಮಿಕಲ್ ಮಿಶ್ರಿತ. ನಾವು ಈ ಸಂಸ್ಥೆಯನ್ನು ಬೆಳಗಿಸಬೇಕು ಅಂತಾದರೆ ತೆಂಗಿನ ಮರದ ಉತ್ಪಾದನೆಯನ್ನು ನಾವು ಹೆಚ್ಚಿಸಬೇಕಾಗ್ತದೆ. ಇಲ್ಲಿ ಬಂದಂಥ ರೈತರೆಲ್ಲರೂ ನಾವು ತೆಂಗಿನ ಎಣ್ಣೆ ಎಣ್ಣೆಯನ್ನು ನಾವೇ ಮನೆಯಲ್ಲಿ ಸ್ವಂತ ಉಪಯೋಗ ಮಾಡಬೇಕು. ತೆಂಗಿನ ಎಣ್ಣೆಯನ್ನು, ತೆಂಗಿನ ಉತ್ಪಾದನವನ್ನು ನಾವೇ ರೈತರೇ ಜಾಸ್ತಿ ಉಪಯೋಗಿಸಿದರೆ ಅದು ಆ ಮಾರುಕಟ್ಟೆ ಏನು ಕೆಮಿಕಲ್ ಮಾರುಕಟ್ಟೆ ಸ್ವಲ್ಪ ಡೌನ್ ಆಗ್ತದೆ, ನಮ್ಮ ಮಾರುಕಟ್ಟೆ ಬರ್ತದೆ. ಒಂದು ಎರಡು ಮೂರು ವರ್ಷದ ಒಳಗೆ ಇದು ರಾಷ್ಟ್ರೀಯ ಮಟ್ಟಕ್ಕೆ ಹೋಗುವ ಸಂಸ್ಥೆಯಾಗಿ ಬೆಳೀತದೆ. ರೈತರ ಕಾಳಜಿಯನ್ನು ಎದ್ದು ತೋರಿಸುವಂತಹ ಒಂದು ಕೆಲಸ ಆಗಿದೆ. ನಾವೆಲ್ಲರೂ ಸೇರಿ ನಮ್ಮ ಈ ಒಂದು ತೆಂಗು ಬೆಳೆಗಾರರಿಗೆ ಸಹಕಾರ ಕೊಡೋಣ.
ನಮಗೆ ಇಂತಹ ಒಂದು ಸಂಸ್ಥೆ ಇದೆ, ಅದರಲ್ಲಿ ಇಂತಹ ಒಂದು ಸೌಲಭ್ಯಗಳು ಸಿಗ್ತಾ ಇದೆ ಅಂತೇಳಿ ನಮ್ಮ ಗ್ರಾಮಕ್ಕೆ ನೀವು ತಲುಪಿಸಿದಿರಲ್ಲ, ಬಹಳ ಒಂದು ಸಂತೋಷದಾಯಕ ವಿಷಯ ಸರ್. ಈಗಾಗಲೇ ನೀವು ಕೊಡುವಂತಹ ವಿವಿಧ ವಿಮೆಗಳಲ್ಲಿ ಕೊಯ್ಲುಗಾರರಿಗೆ ಕೊಡುವಂತಹ ವಿಮೆ ಬಹಳ ಒಳ್ಳೆಯ ವಿಮೆ. ನಾವೆಲ್ಲರೂ ಕೈ ಜೋಡಿಸಿದೆ ಇದೊಂದು ಸಂಸ್ಥೆಯನ್ನು ಇನ್ನೂ ಅತ್ಯುನ್ನತ ಸಂಸ್ಥೆಯಾಗಿ ಅಥವಾ ಇನ್ನೂ ಇದರ ಅಂಗ ಸಂಸ್ಥೆಗಳು ಬೆಳೆಯುವಲ್ಲಿ ನಾವೆಲ್ಲ ಸಹಕರಿಸೋಣ.
ನಾನೊಬ್ಬ ಕೃಷಿಕನಾಗಿ, ನಾನು ನಮ್ಮ ಇಡೀ ಫ್ಯಾಮಿಲಿಯು ಕೃಷಿ ಕೃಷಿಕನಾಗಿ ಇರುವವರು. ನಾನು ಈಗ ತಾನೇ ಕೃಷಿಕನಾಗಿ ಇರುವವನು, ಮುಂದೆಯೂ ಕೃಷಿಕನಾಗಿ ಬೆಳೆಯುವಂಥ ನನ್ನ ಆಸೆ. ಈ ತೆಂಗಿನಿಂದ ನಮಗೆ ಏನೆಲ್ಲ ಪ್ರಯೋಜನ ಉಂಟು, ಇದರಿಂದ ನಾವು ಏನೆಲ್ಲ ಲಾಭ ಪಡೆಯಬಹುದು ಅಂತ ನನಗೆ ಈಗ ತಾನೇ ಇವರು ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು. ಸರ್, ತಾವು ಕೂಡ ನಮಗೆ ಇನ್ನು ಮುಂದೆ ಒಂದು ನಮಗೆ ನಮ್ಮ ಗ್ರಾಮದಲ್ಲಿ ಒಂದು ಇದರ ತರಬೇತಿ ಕೊಟ್ಟರೆ ಬಹಳ ಉತ್ತಮ ಅಂತ ಹೇಳುತ್ತಾ, ಈ ಶಾಖೆಯು ನೆಲ್ಯಾಡಿಯಲ್ಲಿ ಉತ್ತಮವಾಗಿ ಬೆಳೆಯಲಿ ಎಂದು ಆಶಿಸ್ತಾ ನನ್ನ ಎರಡು ಮಾತನ್ನು ಕೊನೆಗೊಳಿಸ್ತೇನೆ.
ನಮ್ಮ ಸಂಸ್ಥೆ ಈಗಾಗಲೇ ಎರಡು ವರ್ಷ ದಾಟಿ ಮೂರನೇ ವರ್ಷಕ್ಕೆ ಪಾದಾರ್ಪಣೆಗೈತಿರುವ ಶುಭ ಸಂದರ್ಭದಲ್ಲಿ ನಮ್ಮ ಒಂಬತ್ತನೇ ಶಾಖೆಯನ್ನು ನೆಲ್ಯಾಡಿಯಲ್ಲಿ ಮಾಡುವಂಥ ಉದ್ದೇಶ ಏನಂದರೆ, ಇಲ್ಲಿ ಅಡಿಕೆಯನ್ನು ತೆಗೆಯೋರಿದ್ದಾರೆ, ರಬ್ಬರನ್ನು ಖರೀದಿ ಕೇಂದ್ರಗಳಿದ್ದಾವೆ ಮತ್ತು ತೆಂಗಿಗೊಂದು ಪ್ರತ್ಯೇಕವಾಗಿ ಖರೀದಿ ಕೇಂದ್ರಗಳು ಇಲ್ಲ. ಇಲ್ಲಿ ತುಂಬ ನಮಗೆ ಕರೆಗಳು ಬಂದ ಕಾರಣ ನಾವು ಆದಷ್ಟು ಬೇಗ ನೆಲ್ಯಾಡಿಯಲ್ಲಿ ಒಂಬತ್ತನೇ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೇವೆ. ಮತ್ತು ನಮಗೆ ಇಲ್ಲಿ ಇರುವಂಥದ್ದು ರೈತರೆಲ್ಲ ಸಹಕಾರ, ಕೊಯ್ಲುಗಾರರು ತುಂಬ ಜನ ಇದ್ದಾರೆ. ಅವರಿಗೆ ಒಂದು ವಿಮೆ ಸೌಲಭ್ಯವನ್ನು ಕೂಡ ನಾವು ಒದಗಿಸಿಕೊಳ್ಳುವ ಉದ್ದೇಶದಿಂದ ಮತ್ತು ಸಂಸ್ಥೆಯಲ್ಲಿರುವಂಥ ಎಲ್ಲ ಪಂಚಕಲ್ಪ ಯೋಜನೆಯನ್ನು ನೆಲ್ಯಾಡಿ ಗ್ರಾಮಕ್ಕೆ ನಾವು ಕೊಡುವಂಥ ಉದ್ದೇಶವನ್ನು ಹೊಂದಿಕೊಂಡು ಒಂಬತ್ತನೇ ಶಾಖೆಯನ್ನು ಆರಂಭ ಮಾಡಿದ್ದೇವೆ. ನಮ್ಮ ಎಲ್ಲ ಯೋಜನೆಗಳಿಗೆ ನೀವು ಸಹಕಾರನ ಕೊಡಬೇಕು. ಹತ್ತು ವರ್ಷಕ್ಕಿಂತ ಮೇಲೆ ಅವರು ಸಾಕಿ ಸಾಲ ಅಂತ ಪ್ರಾಕೃತಿಕ ವಿಕೋಪದಲ್ಲಿ ಸತ್ತಿರುವಂಥ ತೆಂಗಿನ ಮರವನ್ನು ಒಂದು ಎರಡು ಮೂರು ಇದ್ದರೆ ಅದಕ್ಕೆ ಒಳ್ಳೆಯ ರೀತಿಯ ನಾವು ದರವನ್ನು ಕೊಟ್ಟು, ದರ ಅಂದರೆ ನಾವು ಅವರಿಗೆ ಅಮೌಂಟನ್ನು ಕೊಡುವುದಿಲ್ಲ, ಅದಕ್ಕೊಂದು ಒಳ್ಳೆಯ ಗಿಡ ಕೊಟ್ಟು ಅದಕ್ಕೆ ಬೇಕಾದ ಒಂದು ಒಂದರಿಂದ ಎರಡು ಸಾವಿರ ರೂಪಾಯಿಯಷ್ಟು ಒಂದು ಎರಡು ವರ್ಷ ಅವರಿಗೆ ಸಾಕುವಂಥ ಫರ್ಟಿಲೈಸರ್ನ ಅದಕ್ಕೆ ಬೇಕಾದ ಒಂದು ಯಾವುದೆಲ್ಲ ಗೊಬ್ಬರ ಕೊಡ್ಬೋದು, ಅದರೊಂದು ಎರಡು ಎರಡು ಸಾವಿರದಷ್ಟು ಮೊತ್ತದಂತೂ ನಾವು ಕೊಡುವಂಥ ಯೋಜನೆ ನಮ್ಮದು. ಅದಕ್ಕೆ ಇನ್ಸೂರೆನ್ಸ್ ವಿಮಾ ಯೋಜನೆ ತೆಂಗಿನ ಮರಗಳಿಗೆ. ಆ ಮರವನ್ನು ಕೂಡ ಅವರಿಗೆ ತೆಗೆಯುವಂಥ ಪ್ರಾಬ್ಲಮ್ ಇದ್ದಲ್ಲಿ ನಾವೇ ಬಂದು ತಗೊಂಡೋಗಿ ನಾವೇ ಅದಕ್ಕೆ ಇದು ಮಾಡಿ ತಗೊಂಡು ಹೋಗ್ತೇವೆ. ವಿಲೇವಾರಿ ಕೂಡ ನಾವೇ ಬಂದು ತಗೊಂಡು ಹೋಗ್ತೇವೆ. ನಮಗೆ ಮೆಂಬರ್ ಆಗಿ ಒಂದು ಆರು ತಿಂಗಳಾದ್ರೆ ಆಗಿರಬೇಕು ಅವರು, ಆಮೇಲೆ ನಾವು ಅದನ್ನು ತಗೊಂಡು ಹೋಗ್ತೇವೆ. ಅದೇ ಅವರಿಗೆ ಒಳ್ಳೆ ಅದೇ ಹೋಗಿ ಹೊರಗೆ ಹೋಗುವಂಥ ಪ್ರಾಬ್ಲಮ್ ಇದ್ದ ಕಾರಣ ಇದಕ್ಕೆ ನಾವು ಅದನ್ನು ಮೌಲ್ಯವರ್ಧನೆ ಮಾಡಿ ಅವರಿಗೆ ಒಳ್ಳೆಯ ವಿಮಾ ಯೋಜನೆ ಮಾಡಿಕೊಡ್ತಾ ಇದ್ದೇವೆ. ಒಳ್ಳೆ ಕಲ್ಪ ಸಮೃದ್ಧಿ ಯೋಜನೆ ಕೂಡ ರೈತರಿಗೆ ಆಗುವಂಥ ಯೋಜನೆ ಅವರಿಗೆ ನಾವು ತಂದು ಕೊಟ್ಟಿದ್ದೇವೆ. ಅದನ್ನು ಕೂಡ ಎಲ್ಲ ಉಪಯೋಗಿಸ್ಕೊಳ್ಬೇಕು. ಮತ್ತು ಎಲ್ಲ ಇನ್ನು ಕಲ್ಪ ಸಮೃದ್ಧಿ ಯೋಜನೆ ಆಯಿತು, ಇನ್ನು ಕಲ್ಪವೃಕ್ಷ ಯೋಜನೆ ಇದೆ, ಅದನ್ನು ಕೂಡ ನಾವು ತೆಂಗಿನಕಾಯಿ ಖರೀದಿಯನ್ನು ಈಗ ಸ್ಟಾರ್ಟ್ ಮಾಡಿದ್ದೇವೆ. ಇನ್ನು ನಿಮ್ಮ ಗ್ರಾಮಕ್ಕೆ ಮನೆಗೆ ಬಂದು ಖರೀದಿಯನ್ನು ಕೂಡ ಒಳ್ಳೆ ತೆಂಗಿನಕಾಯಿ ಇದ್ದರೆ ಮನೆಗೆ ಬಂದು ಖರೀದಿ ಮಾಡುವಂಥ ಯೋಜನೆ ಕೂಡ ಇಟ್ಟುಕೊಂಡಿದ್ದೇವೆ. ಮತ್ತು ಕಲ್ಪ ಸೇವಾ ಯೋಜನೆ ಕೂಡ ಅದನ್ನು ಕೊಯ್ಲುಗಾರರಿಗೆ ಸಮಸ್ಯೆ ಇದ್ದಲ್ಲಿ ಕೂಡ ಫೋನ್ ಮಾಡಿದಲ್ಲಿ ಅದನ್ನು ಕೂಡ ಮಾಡಿಕೊಡ್ತೇವೆ. ಮತ್ತು ಕಲ್ಪ ಸಂಪರ್ಕ ಯೋಜನೆ, ನೀವು ಯಾವುದೇ ತೆಂಗಿನ ಮರಕ್ಕೆ ಕೀಟ ಬಾಧೆಗಳು ಯಾವುದಿದ್ರೂ ಕೂಡ ನಮ್ಮ ಟೋಲ್ ಫ್ರೀಗೆ ಫೋನ್ ಮಾಡಿ ಅದಕ್ಕೆ ಬೇಕಾದ ನಮಗೆ ಯೋಜನೆಗಳು ಕೂಡ ನೀವು ಬೆನಿಫಿಟನ್ನು ತಗೊಳ್ಳಿ. ರೈತರು ಮುಂದೆ ನಮಗೆ ಸಹಕಾರವನ್ನು ಕೊಡಿ. ತೆಂಗಿಗೆ ಒಳ್ಳೆಯ ಉತ್ತಮ ಮಾಲು ಮಾರುಕಟ್ಟೆಯನ್ನು ಒದಗಿಸುವ ತಮ್ಮೆಲ್ಲರ ಸಹಕಾರದಿಂದ ಮಾರುಕಟ್ಟೆಯನ್ನು ಒದಗಿಸಬಹುದು. ಈಗ ಎರಡು ವರ್ಷದಲ್ಲಿ ಇಷ್ಟೆಲ್ಲ ಒದಗಿಸಿಕೊಡ್ಲಿಕ್ಕೆ ಕಾರಣ ನನಗೆ ಹದಿನಾಲ್ಕು ಸಾವಿರ ರೈತರೇ ಆದ ಕಾರಣ ನಾನು ಅವರನ್ನು ಕೂಡ ಇನ್ನೂ ಯಾಚಿಸುತ್ತಾ ಧನ್ಯವಾದವನ್ನು ಅರ್ಪಿಸ್ತಿದ್ದೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಕುಸುಮಾಧರ್ ಎಸ್ ಕೆ ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇಂದಿನ ಸಭಾ ಕಾರ್ಯಕ್ರಮವನ್ನು ದ್ವಿ ದೀಪ ಪ್ರಜ್ವಲನೆಯನ್ನು ಮಾಡಿ ನಮಗೆ ಶುಭ ಹಾರೈಸಿದಂತಹ ಶ್ರೀಯುತ ಹರೀಶ್ ಧರ್ಮದರ್ಶಿಗಳು, ಆರಿಕೋಡಿ ಕ್ಷೇತ್ರ, ಬೆಳಾಲು ಇವರಿಗೂ ಸಂಸ್ಥೆಯ ಪರವಾಗಿ ಧನ್ಯವಾದಗಳು.
ದಕ್ಷಿಣ ಕನ್ನಡ ತೆಂಗು ರೈತ ಉತ್ಪಾದಕರ ಸಂಸ್ಥೆ ಒಂಬತ್ತನೇ ಬ್ರಾಂಚಾಗಿ ಇವತ್ತು ನೆಲ್ಯಾಡಿಯಲ್ಲಿ ಉದ್ಘಾಟನೆಗೊಂಡಿದೆ. ಒಂದು ಬಹಳ ವಿಶೇಷ ಮತ್ತು ಖುಷಿಯ ವಿಚಾರವಾಗಿದೆ. ಯಾಕಂತ ಹೇಳಿದರೆ, ಈಗಾಗಲೇ ತೆಂಗಿನ ಮಾರುಕಟ್ಟೆ ಬೆಲೆ ಇಲ್ಲದೆ ರೈತರು ಕಂಗಾಲಾದ ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಎರಡು ವರ್ಷದಲ್ಲಿ ಎದ್ದು ನಿಂತಹ ಈ ಒಂದು ಚಿಕ್ಕ ಸಂಸ್ಥೆ ಹದಿನಾರು ಸಾವಿರ ಸದಸ್ಯರನ್ನ ಹೊಂದಿದಂತಹ ಭಾರಿ ದೊಡ್ಡ ರಿಜಿಸ್ಟರ್ಡ್ ಸಂಸ್ಥೆಯಾಗಿದೆ. ಈ ಹದಿನಾರು ಸಾವಿರ ಅಂತ ಹೇಳಿದರೆ ಹದಿನಾರು ಸಾವಿರ ಸದಸ್ಯರ ಮನೆಗೆ ಹೋಗಿ ರೈತರಲ್ಲಿ ಎಷ್ಟು ಎಕರೆ ಜಮೀನಿದೆ, ಆ ಜಮೀನಿನಲ್ಲಿ ತೆಂಗಿನ ಮರಗಳು ಎಷ್ಟಿದೆ, ಆ ತೆಂಗಿನ ಮರಕ್ಕೆ ಆಗುವಂತಹ ಬಾಧಕಗಳ ವಿಷಯವನ್ನು ಚರ್ಚೆ ಮಾಡಿ ಕ್ರೂ ಕೂಡಿಟ್ಟಂತಹ ಒಂದು ವ್ಯವಸ್ಥಿತವಾದ ಒಂದು ಸಂಸ್ಥೆ ನಮ್ಮ ತೆಂಗು ಬೆಳೆಗಾರರದಾಗಿದೆ. ಪುತ್ತೂರು, ಕಡಬ, ಬೆಳ್ತಂಗಡಿ, ಉಡುಪಿ ಎಲ್ಲ ತಾಲೂಕುಗಳಲ್ಲಿ ತಮ್ಮ ಬ್ರಾಂಚನ್ನು ಪ್ರಾರಂಭಿಸಿ ರೈತರ ಏಳಿಗೆಗಾಗಿ ದುಡಿಯುವಂತಹ ಒಂದು ಸಂಸ್ಥೆ. ನಮಗೆ ಸಹ ಬಹಳ ಖುಷಿ ಆಗ್ತದೆ. ಯಾಕಂತೇಳಿದರೆ ರೈತರಿಗಾಗಿ ಸಂಸ್ಥೆಯನ್ನು ಹುಟ್ಟು ಹಾಕಿ ರೈತರ ಏಳಿಗೆಯನ್ನೇ ಎದುರಿಟ್ಟುಕೊಂಡು ಹೋಗುವಂಥ ಸಂಸ್ಥೆ ನಮ್ಮ ತೆಂಗು ಬೆಳೆಗಾರರದಾಗಿದೆ. ಬೇರೆಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ, ಸಂಸ್ಥೆಯನ್ನ ಸಂಸ್ಥೆ ಬೆಳೀಲಿಕ್ಕೆ ಬೇಕಾಗಿ ಎಲ್ಲರೂ ದುಡಿತಾ ಇದ್ದಾರೆ. ಇದು ರೈತರ ಬೆಳಿಬೇಕು, ರೈತರು ಇದು ಸಂಕಷ್ಟಕ್ಕೆ ಬರಬಾರ್ದು. ಈ ತೆಂಗು ಬೆಳೆಗಾರ ಬೆಳೆಗಾರರಿಗೆ ಏನಾದರೂ ತೊಂದರೆ ಆದರೆ ಈ ಸಂಸ್ಥೆ ಎದುರು ನಿಲ್ಲುವಂಥದ್ದು ಬಹಳ ಖುಷಿ ಪಡುವಂಥದ್ದು. ತೆಂಗಿನ ಮರ ಏರುವವರಿಗೆ ಉಚಿತ ಇನ್ಸೂರೆನ್ಸ್ ಮಾಡುವಂಥದ್ದು ಅದು ಸಹ ಒಳ್ಳೆಯ ಕೆಲಸ ಆಗಿದೆ. ನಮ್ಮ ಈ ಒಂದು ನೆಲ್ಯಾಡಿಯಲ್ಲಿ ಸಾವಯವ ಗೊಬ್ಬರವನ್ನು ವಿಶೇಷ ರೀತಿಯಲ್ಲಿ ತಯಾರಿಸಿ ನಾವು ಇಲ್ಲಿಯ ಸಂಸ್ಥೆಯಿಂದಲೇ ಕೊಡುವಂಥದ್ದು ಮತ್ತೊಂದು ಬಹಳ ಒಳ್ಳೆಯ ಯೋಜನೆ. ತೆಂಗಿನ ಮರ ಅಥವಾ ಕಂಗಿನ ಮರದ ಬೇರನ್ನು ತಿನ್ನುವಂತಹ ಒಂದು ಹುಳದ ಬಾಧೆ ಜಾಸ್ತಿ ಜೋರಿದೆ. ಅದಕ್ಕೆ ಪೂರಕವಾಗುವಂತಹ ಒಂದು ದೊಡ್ಡ ಹುಳವನ್ನು ಸಾವಯವದ ಟಾನಿಕನ್ನು ಕೊಟ್ಟು ಆ ಟಾನಿಕ್ ಹುಳವನ್ನು ತಿನ್ನುವಂಥದ್ದು, ದೊಡ್ಡ ಹುಳವನ್ನು ತಿಂದು ನಮ್ಮ ರೈತರಿಗೆ ಆರೋಗ್ಯಕರವಾದಂತಹ ಒಂದು ಬೆಳವಣಿಗೆ ಇದರಲ್ಲಿ ಕಂಡು ಬರ್ತಾ ಇದೆ. ಆದ ಕಾರಣ ಇನ್ನು ಮುಂದೆ ಸಹ ಈ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಲಿ, ರೈತರ ಬೆನ್ನೆಲುಬಾಗಿ ನಿಲ್. ಈಗಾಗಲೇ ನೆಲ್ಯಾಡಿಯ ಜನತೆ ಎಲ್ಲರೂ ಸೇರಿ ಈ ಸಂಸ್ಥೆಯೊಂದಿಗೆ ಕೈ ಜೋಡಿಸಿ ಈ ಸಂಸ್ಥೆಯನ್ನು ಉತ್ತರಕ್ಕೆ ಮೇಲೆ ಎತ್ತರ ಎತ್ತರಕ್ಕೆ ಕೊಂಡೋಗಬೇಕು ಅಂತ ನಮ್ಮ ಈ ನೆಲ್ಯಾಡಿಯ ಜನತೆಯ ಪರವಾಗಿ ವಿನಂತಿಸ್ತಾ ಇದ್ದೇನೆ.
ಇವತ್ತಿನ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂಬತ್ತನೇ ಶಾಖೆಯನ್ನು ಈಗಾಗಲೇ ನೆಲ್ಯಾಡಿಯಲ್ಲಿ ನಾವು ಆರಂಭಿಸಿದ್ದೇವೆ. ಎಂಟು ಶಾಖೆಯನ್ನು ಪೂರ್ಣಗೊಳಿಸಿ ಈಗ ಒಂಬತ್ತನೇ ಶಾಖೆ ನೆಲ್ಯಾಡಿಯಲ್ಲಿ ನಾವು ಪ್ರಾರಂಭಿಸಿದ್ದೇವೆ. ಇಲ್ಲಿರುವಂಥ ಎಲ್ಲ ತೆಂಗು ರೈತರು ಇದನ್ನು ಸದುಪಯೋಗ ಪಡ್ಕೊಳ್ಬೇಕು ಮತ್ತು ನಮ್ಮ ಸಂಸ್ಥೆಗೆ ಸಹಕರಿಸಬೇಕು ಮತ್ತು ಮುಂದಿನ ಎಲ್ಲ ಯೋಜನೆಗಳಿಗೆ ಎಲ್ಲ ರೈತರುಗಳು ಸಹಕರಿಸುವ ಯಾಚಿಸುತ್ತಾ, ಮತ್ತು ಈಗಾಗಲೇ ನಾವು ತೆಂಗಿನ ಖರೀದಿಯನ್ನು ನಾವು ಆರಂಭಿಸಿದ್ದೇವೆ. ಅದನ್ನು ಕೂಡ ಎಲ್ಲ ರೈತರು ಪ್ರಯೋಜನವನ್ನು ಪಡ್ಕೊಂಡು ನಮ್ಮ ಈ ಸಂಸ್ಥೆಗೆ ಬೆಂಬಲಿಸಬೇಕು ಅಂತ ಹೇಳಿ ನಾನು ಈ ನಮ್ಮ ಸಂಸ್ಥೆಯ ಅಧ್ಯಕ್ಷನ ನೆಲೆಯಲ್ಲಿ ನಾನು ಎಲ್ಲರ ಹತ್ರ ರೈತರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲಾ ತೆಂಗು ರೈತ ಬೆಳೆಗಾರರ ಸಹಕಾರ ಸಂಘ ಇದರ ವತಿಯಿಂದ ಇಂದು ನೆಲ್ಯಾಡಿ ಪರಿಸರದಲ್ಲಿ ನಮ್ಮ ಸಂಸ್ಥೆಯ ಒಂಬತ್ತನೆಯ ಶಾಖೆಯನ್ನು ಉದ್ಘಾಟನೆಗೊಂಡಿದೆ. ತೆಂಗು ಬೆಳೆಗಾರರ ಸಂಕಷ್ಟಗಳನ್ನು ಅರಿತು ಒಳ್ಳೆಯ ಯೋಜನೆಗಳನ್ನು ರೂಪಿಸಿಕೊಂಡು ಇಂಥ ಒಂದು ಸಂಸ್ಥೆ ಪ್ರಾರಂಭವಾಗಿದೆ. ಅನೇಕ ನಮ್ಮ ತಾಲೂಕು, ಸುಳ್ಯ ತಾಲೂಕು, ಬೇರೆ ಬೇರೆ ಬೆಳ್ತಂಗಡಿ ಎಲ್ಲ ತಾಲೂಕುಗಳಲ್ಲಿ ಕೂಡ ನಮ್ಮ ಶಾಖೆ ಈ ಕಾರ್ಯನಿರ್ವಹಿಸ್ತಿದೆ. ಸಂಸ್ಥೆ ಅಭಿವೃದ್ಧಿ ಹೋಗಬೇಕಾದ್ರೆ ಅದರಲ್ಲಿ ಆ ಸಂಸ್ಥೆಯ ಪಾಲುದಾರರು ಮುಖ್ಯವಾಗಿರ್ತದೆ. ಬಹುಶಃ ನಮ್ಮ ಸಂಸ್ಥೆಗೆ ಹದಿನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ಪಾಲುದಾರರಿದ್ದಾರೆ. ಒಂದು ಸಂಸ್ಥೆ ಯಶಸ್ವಿಯಾಗಿ ಲಾಭದತ್ತ ಮುನ್ನಡೆದಾಗ ಆ ಸಂಸ್ಥೆಯಲ್ಲಿ ಬರತಕ್ಕಂಥ ಲಾಭದಲ್ಲಿ ಪ್ರತಿ ಪಾಲುದಾರರಿಗೂ ಅದರ ಲಾಭದ ಅಂಶ ಸಿಗ್ತದೆ. ಹಾಗಾಗಿ ಈ ಸಂಸ್ಥೆ ಬೆಳಿಬೇಕಿದ್ದರೆ ಕೇವಲ ಅಧ್ಯಕ್ಷರು, ಕಾರ್ಯನಿರ್ವಹಣಾಧಿಕಾರಿ ಮತ್ತು ನಿರ್ದೇಶಕರಿಂದ ಮಾತ್ರ ಈ ಸಂಸ್ಥೆ ಬೆಳೆಯುವುದಿಲ್ಲ. ಬದಲಾಗಿ ಯಾರೆಲ್ಲ ಈ ಸಂಸ್ಥೆಯಲ್ಲಿ ಪಾಲುದಾರರಾಗಿದ್ದಾರೆ, ಈಗಾಗಲೇ ಪಾಲು ಬಂಡವಾಳ ಬಂಡವಾಳವನ್ನು ಸಂಸ್ಥೆಗೆ ನೀಡಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಇದರ ಪಾಲು ಇದೆ. ಅವರೇ ನಿಜವಾದ ಈ ಸಂಸ್ಥೆಯ ಪಾ ಪಾಲುದಾರರು ಮತ್ತು ಮಾಲಕರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ.